ಎಲ್ರಿಗೂ ನಮಸ್ಕಾರ. ನಾನೀಗ ಹೋಗ್ತಾ ಇರೋದು ಶ್ರೀಲಂಕಾದ ದಂಬುಲ್ಲಾದಲ್ಲಿರುವಂತಹ ಕೇವ್ ಟೆಂಪಲ್ಗೆ. ಈ ಒಂದು ಕೇವ್ ಟೆಂಪಲಲ್ಲಿ ಬುದ್ಧನಿಗೆ ಸಂಬಂಧಿಸಿದ ಹಲವಾರು ವಿಗ್ರಹಗಳು ಮತ್ತು ಸ್ತೂಪ ಇದೆ. ಇಂತಹ ಒಂದು ಗುಹಾಂತರ ದೇವಾಲಯವನ್ನು ನೋಡೋದಕ್ಕೆ ಹೋಗ್ತಾ ಇದ್ದೇನೆ. ದಂಬುಲಾದ ಒಂದು ಪ್ರಮುಖ ಸ್ಥಳ ಒಂದು ಗೋಲ್ಡನ್ ಟೆಂಪಲ್ ಮತ್ತು ಈ ಒಂದು ಕೇವ್ ಟೆಂಪಲ್.
ಗುಹೆ ನೋಡಲಿಕ್ಕೆ 400 ಮೆಟ್ಲು ಹೋಗ್ಬೇಕು. ನಾವೀಗ ಹೋಗ್ತಿದ್ದೇವೆ.
160 ಮೀಟರ್ ಎತ್ತರದ ಒಂದು ಗುಡ್ಡದ ಭಾಗದಲ್ಲಿರುವಂತಹ ಪ್ರದೇಶ. 400 ಮೆಟ್ಟಿಲುಗಳನ್ನು ಹತ್ತಿ ನಾವು ಮೇಲಕ್ಕೆ ಸಾಗಬೇಕು. ಸುತ್ತಲೂ ಸುಂದರವಾದಂಥ ಪರಿಸರ ಇರುವುದರಿಂದ ರೋಮಾಂಚಕವಾದಂತಹ ಅನುಭವ ಆಗ್ತದೆ. ಮೆಟ್ಟಿಲುಗಳನ್ನು ಹತ್ತಿ ಹೋಗುವಾಗ ಕಲ್ಲು ಬಂಡೆಗಳೆಲ್ಲ ಭಾಳಷ್ಟು ಸಿಗ್ತವೆ. ನೋಡಿ, ಇಲ್ಲಿ ಕಲ್ಲು ಬಂಡೆ ಮೇಲೆ ಮರ ಬೆಳೆದಿದೆ. ಇಲ್ಲಿ ಗಣಪತಿ ಮುಖ ಅಥವಾ ಆನೆಯನ್ನು ನಾವು ನೋಡ್ಬೋದು. ಈ ಕಡೆಯಿಂದ ಮೆಟ್ಲು ಹತ್ಕೊಂಡು ಬಂದ್ವಿ, ಈ ಕಡೆಯಿಂದ ಮುಂದೆ ಹೋಗಬೇಕು. ಸುಂದರವಾದಂತಹ ನಿಸರ್ಗದ ನಡುವೆ ಇರುವಂತಹ ಒಂದು ಈ ಪ್ರದೇಶ. ಬಂಡೆಗಲ್ಲು ತುಂಬ ದೊಡ್ಡದಾಗಿದೆ. 160 ಮೀಟರ್ಗಳಷ್ಟು ಎತ್ತರವಾದಂತಹ ಪ್ರದೇಶದಲ್ಲಿ ಗುಹಾಂತರ ದೇವಾಲಯ ಇದೆ. ಸಿಗಿರಿಯಾದಿಂದ ಒಂದು 30 ಕಿಲೋಮೀಟರ್ ದೂರ ಅಷ್ಟೇ ಬರ್ತದೆ ಇದು. ಇಲ್ಲಿ ನೋಡಿ ಗಮನಿಸಿ, ನಾವು ಮೇಲ್ಭಾಗಕ್ಕೆ ಬಂದಾಯಿತು. ಮೇಲ್ಭಾಗಕ್ಕೆ ಬಂದ ಮೇಲೆ ಬಂಡೆಗಲ್ಲುಗಳ ನಡುವೆ ಬೌದ್ಧ ಸನ್ಯಾಸಿಗಳು ಸಾಮಾನ್ಯ ಶಕಪೂರ್ವ 3ನೇ ಶತಮಾನದ ವೇಳೆಗೆ ಈ ಭಾಗದಲ್ಲಿ ಬಂಡೆಗಲ್ಲುಗಳನ್ನು ಕೊರೆದು ಇಲ್ಲಿ ವಾಸವಾಗಿದ್ದರು ಅಂತ ನಮಗೆ ತಿಳಿದು ಬರುತ್ತದೆ ಆಧಾರಗಳು. ಒಟ್ಟಾರೆ 5 ಗುಹೆಗಳನ್ನು ನಾವಿಲ್ಲಿ ಕಾಣಬಹುದು. ಗುಹೆಗಳಿಗೆ ಹೋಗುವ ಸಂದರ್ಭದಲ್ಲಿ ಮೊದಲಿಗೆ ಕೆಲವೊಂದು ಶಾಸನಗಳನ್ನು ಪ್ರದರ್ಶನ ಮಾಡಿದ್ದಾರೆ. ಇದು ಸಾಮಾನ್ಯ ಶಕ 1ನೇ ಶತಮಾನದ ವೇಳೆಗಿನ ಶಾಸನ ಅಂತ ಹೇಳ್ಬೋದು, ನಾವಿಲ್ಲಿ ಕಾಣ್ತಾ ಇದ್ದೇವೆ. ಅದರ ನಂತರಕ್ಕೆ ನಾವು ಗುಹಾ ಭಾಗವನ್ನು, ಮೊದಲನೇ ಗುಹೆಯನ್ನು ಇಲ್ಲಿ ಪ್ರವೇಶ ಮಾಡಿದಾಗ ಈ ಮೊದಲನೇ ಗುಹೆ ದೈವಿಕ ರಾಜನ ಗುಹೆ ಅಂತ ಕರೀತಾರೆ. ಇದರಲ್ಲಿ 14 ಮೀಟರ್ ದೊಡ್ಡದಾದಂಥ ಒಂದು ಬುದ್ಧ ವಿಗ್ರಹ ಇದೆ. ಬುದ್ಧನ ಪಾದಗಳನ್ನು ನಾವಿಲ್ಲಿ ಸ್ಪಷ್ಟವಾಗಿ ಕಾಣಬಹುದು. ಪಾದಗಳ ಬಳಿ ಸಣ್ಣದಾದಂತಹ ಒಂದು ಮೂರ್ತಿ ಶಿಲ್ಪ ಕೂಡ ಇದೆ. ಅದು ಬುದ್ಧನ ಶಿಷ್ಯನಾದಂಥ ಆನಂದನ ಒಂದು ವಿಗ್ರಹ ಎಂಬುದಾಗಿ ಕೂಡ ಇಲ್ಲಿ ನಮಗೆ ತಿಳಿದು ಬರುವಂತಹ ಸಂಗತಿ. ಮತ್ತು ಇದು ಮೊದಲನೇ ಗುಹೆ ಇದ್ದಂತಹ ಗುಹೆಗಳಲ್ಲಿ ಸ್ವಲ್ಪ ಸಣ್ಣದಾದ ಗುಹೆ ಅಂತ ನಾವು ಹೇಳ್ಬೋದು. ಮೇಲ್ಭಾಗಕ್ಕೆ ಕೂಡ ಕೆಲವೊಂದು ವರ್ಣಚಿತ್ರಗಳಿದ್ದಾವೆ. ಇಲ್ಲಿ ಬುದ್ಧನ ಮಲಗಿರುವಂತಹ ಸ್ಥಿತಿಯಲ್ಲಿರುವಂತಹ 14 ಮೀಟರ್ ದೊಡ್ಡದಾದಂತಹ ಒಂದು ಗುಹೆ ಇದು ಮೊದಲನೇ ಗುಹೆ. ಒಟ್ಟು ಇಲ್ಲಿ 5 ಗುಹೆಗಳನ್ನು ನಾವು ಕಾಣಬಹುದು ಎಂಬುದೇ ವಿಶೇಷವಾಗಿರುವಂತಹ ಸಂಗತಿಯಾಗಿದೆ.
ಮೊದಲನೇ ಗುಹೆಯ ನಂತರ ನಾವು ಎರಡನೇ ಗುಹೆಯ ಕಡೆಗೆ ಹೋದರೆ ನಮಗೆ ಸೊಗಸಾದಂತಹ ವರ್ಣಚಿತ್ರಗಳೆಲ್ಲವೂ ಕೂಡ ಕಂಡು ಬರ್ತವೆ. ನೋಡಿ, ಇಲ್ಲಿನ ಗುಹೆಗಳ ಭಾಗದಲ್ಲಿರುವಂಥದ್ದು ಮೊದಲನೇ ಗುಹೆಯ ಭಾಗದಲ್ಲಿ ಮತ್ತೊಮ್ಮೆ ನಾವು ಇದನ್ನು ನೋಡ್ತಾ ಇದ್ದೇವೆ. ಅದೇ ಎರಡನೇ ಗುಹೆಯ ಭಾಗದಲ್ಲಿ ಕೂಡ ಬುದ್ಧನ ವಿಗ್ರಹಗಳಿದ್ದಾವೆ. ಇಲ್ಲಿ ವಿಷ್ಣು ದೇವರನ್ನು ಪೂಜೆ ಮಾಡಲಾಗ್ತಾ ಇದೆ ಎರಡನೇ ಗುಹೆಯಲ್ಲಿ. ಹಾಗೆಯೇ ಎರಡನೇ ಗುಹೆಯನ್ನು ದಾಟಿ ನಂತರಕ್ಕೆ ನಾವು ಸಾಗುವಂಥದ್ದು ಅತಿ ದೊಡ್ಡದಾದಂತಹ ಒಂದು ಗುಹೆ. ಆ ದೊಡ್ಡದಾದಂತಹ ಒಂದು ಗುಹೆಗೆ ನಾವು ಹೋದರೆ ಅಲ್ಲಿ ಬಹಳಷ್ಟು ಬುದ್ಧ ವಿಗ್ರಹಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಉಂಟು. ನೋಡಿ, ದೊಡ್ಡದಾದಂಥ ಬಂಡೆಗಲ್ಲು ಇಲ್ಲಿ ಕಾಣ್ತದೆ. ಒಂದು ಸಣ್ಣದಾದಂತಹ ಬೌದ್ಧ ಸ್ತೂಪವನ್ನು ಕೂಡ ನಾವು ಗಮನಿಸ್ಬೋದು. ನೋಡಿ, ಇದು ಅತಿ ದೊಡ್ಡದಾದ ಗುಹೆ. ಈ ದೊಡ್ಡದಾದ ಗುಹೆಯಲ್ಲಿ ಒಟ್ಟು 16 ನಿಂತಿರುವಂತಹ ಬುದ್ಧನ ವಿಗ್ರಹಗಳು ಮತ್ತು 40 ಕುಳಿತಿರುವಂತಹ ಬುದ್ಧನ ವಿಗ್ರಹಗಳಿದ್ದಾವೆ. ಮುಡಿ ಮೇಲ್ಗಡೆಗೆ ಸೀಲಿಂಗ್ನ ಭಾಗದಲ್ಲಿ ವರ್ಣಚಿತ್ರಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ಬುದ್ಧನ ವಿಗ್ರಹಗಳ ಜೊತೆಯಲ್ಲಿ ದೇವರಾದಂತಹ ವಿಷ್ಣು ಮತ್ತು ಸಮನ್ ದೇವರುಗಳು ಅಂತ ಪೂಜೆ ಮಾಡ್ತಾಯಿದ್ರು. ಆ ದೇವರುಗಳ ಚಿತ್ರ ಕೂಡ ಇದೆ. ಜೊತೆಯಲ್ಲಿ ರಾಜರಾದಂತಹ ನಿಸ್ಸಾಂಕ ಮತ್ತು ವಟ್ಟಗಮಣಿ ಅಭಯ ಇವರುಗಳ ಒಂದು ಪ್ರತಿಮೆಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಈ ರೀತಿಯಾಗಿ ಎರಡನೇ ಗುಹೆ ಕೂಡ ಮತ್ತು ಮೂರನೇ ಗುಹೆ, ನಾಲ್ಕನೇ ಗುಹೆ ಇವೆಲ್ಲ ಕೂಡ ತುಂಬ ದೊಡ್ಡದಾದಂತಹ ಗುಹೆಗಳು ಅಂತ ನಾವು ಗಮನಿಸಬೇಕು. ಅದರಲ್ಲೂ ಕೂಡ ಅತಿ ದೊಡ್ಡ ಗುಹೆ ಅಂತಂದರೆ ನಾವು ಇಲ್ಲಿ ಬರುವಂತಹ ಈಗ ನಾವು ನೋಡ್ತಾ ಇರುವಂತಹ ಗುಹೆಯ ಭಾಗಗಳು. ನೋಡಿ, ಒಂದೊಂದೇ ಬುದ್ಧನ ಪ್ರತಿಮೆಗಳನ್ನು ನಾವು ನೋಡ್ತಾ ಹೋಗೋಣ. ಕುಳಿತಿರುವಂತಹ ಬುದ್ಧ, ಶಾಂತ ಸ್ಥಿತಿಯಲ್ಲಿರುವಂತಹ, ಧ್ಯಾನ ಸ್ಥಿತಿಯಲ್ಲಿರುವಂತಹ ಬುದ್ಧನ ಪ್ರತಿಮೆಗಳನ್ನು ಇಲ್ಲಿ ಕೆತ್ತಲಾಗಿದೆ. ಕೆಳಭಾಗದಿಂದ ಹಿಡಿದು ಮೇಲ್ಭಾಗದಲ್ಲಿ ಶಿಲೆಗಳಿಗೆ ತಾಗುವ ಹಾಗೆ ಬುದ್ಧನ ಪ್ರತಿಮೆಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಿಂತಿರುವಂತಹ ಸ್ಥಿತಿಯಲ್ಲಿ ಕೂಡ ಬುದ್ಧನ ವಿಗ್ರಹಗಳು ಇಲ್ಲಿ ಕಾಣ್ತವೆ. ಆದರೆ ಹೆಚ್ಚಿನ ಬುದ್ಧ ವಿಗ್ರಹಗಳು ಅಂದರೆ 40ಕ್ಕೂ ಹೆಚ್ಚು ಬುದ್ಧನ ವಿಗ್ರಹಗಳು ಇಲ್ಲಿ ಕುಳಿತಿರುವಂತಹ, ಧ್ಯಾನ ಸ್ಥಿತಿಯಲ್ಲಿರುವಂತಹ, ಶಾಂತ ಸ್ಥಿತಿಯಲ್ಲಿರುವಂತಹ ಬುದ್ಧನ ವಿಗ್ರಹಗಳನ್ನು ನಾವು ನೋಡ್ತೇವೆ. ಜೊತೆಯಲ್ಲಿ ಇಲ್ಲಿನ ಈ ಒಂದು ಗುಹಾಂತರ ದೇವಾಲಯ ಅಂತ ನಾವೇನು ಕರಿತೀವಿ, ಇದು ಎಲ್ಲ ಹೆಚ್ಚಿನದಾಗಿ ಬುದ್ಧನ ಕುರಿತಾದಂತಹ ಪ್ರತಿಮೆಗಳು ಮತ್ತು ವರ್ಣಚಿತ್ರಗಳೇ ಇರುವಂಥದ್ದು. ಮೇಲ್ಭಾಗದಲ್ಲೆಲ್ಲ ನಾವು ನೋಡ್ತೀವಿ ವರ್ಣಚಿತ್ರಗಳನ್ನು. ಇಲ್ಲಿ ಒಟ್ಟಾರೆಯಾಗಿ 5 ಗುಹೆಗಳನ್ನು ಸೇರಿಸಿದರೆ 153 ಬುದ್ಧನ ಪ್ರತಿಮೆಗಳೇ ಇದ್ದಾವೆ. ಜೊತೆಯಲ್ಲಿ 3 ಶ್ರೀಲಂಕಾದ ರಾಜರುಗಳ ಪ್ರತಿಮೆಗಳಿದೆ. ದೇವರು ಮತ್ತು ದೇವತೆಗಳಿಗೆ ಸೇರಿರುವಂತಹ 4 ಪ್ರತಿಮೆಗಳಿದ್ದಾವೆ. ಒಟ್ಟಾರೆಯಾಗಿ ಇಲ್ಲಿ ಒಂದು 23,000 ಚದರ್ ಅಡಿಗಳಷ್ಟು ವಿಶಾಲವಾದಂತಹ ಪ್ರದೇಶದಲ್ಲಿ ಭಿತ್ತಿ ಚಿತ್ರಗಳಿದ್ದಾವೆ. ಗೋಡೆಗಳ ಮೇಲೆ ಮತ್ತು ಮೇಲ್ಛಾವಣಿ ಮೇಲ್ಭಾಗದ ಮೇಲೆ ವರ್ಣಚಿತ್ರಗಳನ್ನು ಬಿಡಿಸಿರುವಂಥದ್ದು ಸುಮಾರು 23,000 ಚದರ ಅಡಿಗಳಷ್ಟು ಇದೆ ಎಂಬುದು ಬಹಳ ವಿಶಿಷ್ಟವಾದಂಥದ್ದು. ಅದು ಕೂಡ ಈ ಗುಹೆಗಳ ನಿರ್ಮಾಣ ಕಾರ್ಯ ಪ್ರಾರಂಭವಾಗಿರುವಂಥದ್ದು ಶ್ರೀಲಂಕಾದ ಮೊಟ್ಟ ಮೊದಲ ರಾಜಧಾನಿಯಾಗಿರುವಂತಹ ಅನುರಾಧಪುರದಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದ್ದಂತಹ ರಾಜ ವಲಗಂಬ ಅಲ್ಲಿಂದ ಉಚ್ಚಾಟನೆಗೊಂಡ ಬಳಿಕ, ರಾಜ್ಯಭ್ರಷ್ಟನಾದ ಬಳಿಕ ಅಂತ ಹೇಳ್ಬೋದು, ಆತ ಈ ಪ್ರದೇಶದಲ್ಲಿ ಬಂದು ಉಳಿದಾಗ ಇಲ್ಲಿನ ಜನ ಅವರನ್ನು ಸ್ವಾಗತಿಸಿ ಈ ಭಾಗದಲ್ಲಿ ಉಳಿದುಕೊಂಡರು. ಅಂತಹ ಸಂದರ್ಭದಲ್ಲಿ ಇಲ್ಲಿನ ಒಂದು ಈ ಗುಹೆಯಲ್ಲಿ ಬೌದ್ಧ ಭಿಕ್ಷುಗಳು ವಾಸವಾಗಿರುವುದನ್ನು ಕಂಡು ಬೌದ್ಧ ಭಿಕ್ಷುಗಳಿಗೆ ಆಶ್ರಯವನ್ನು ಕೊಡಬೇಕು ಮತ್ತು ಈ ಭಾಗ ಪ್ರಮುಖವಾದಂಥ ಪೂಜಾ ಸ್ಥಳವನ್ನಾಗಿ ಮಾಡಬೇಕು ಎಂಬಂಥ ಉದ್ದೇಶದಿಂದ ವಲಗಂಬ ರಾಜ ಇಲ್ಲಿ ಪ್ರಮುಖವಾಗಿ ಬುದ್ಧನ ಪ್ರತಿಮೆಗಳನ್ನು ಸ್ಥಾಪಿಸಿದ ಅಂತ ಕೂಡ ಪ್ರಸ್ತಾಪಗಳು ಇತಿಹಾಸದಲ್ಲಿ ಬರ್ತವೆ. ಜೊತೆಯಲ್ಲಿ ಪೊಲೊನ್ನರವಾದ ಭಾಗದಲ್ಲಿ ಅಥವಾ ಪೊಲೊನ್ನರುವ ಈ ಭಾಗದಲ್ಲಿ ಆಳ್ತಾ ಇದ್ದಂತಹ ರಾಜ ನಿಸ್ಸಾಂಕ ಮಲ್ಲ, ಈತ 1190ನೇ ಇಸ್ವಿಯಲ್ಲಿ ಆಳ್ವಿಕೆಯನ್ನು ಪ್ರಾರಂಭ ಮಾಡಿದ. ಆತ ಗುಹೆಯನ್ನು ಈ ಭಾಗಕ್ಕೆ ಭೇಟಿಯನ್ನು ನೀಡಿದಾಗ ಈ ಗುಹೆಯನ್ನು ಚಿನ್ನದ ಲೇಪನಗಳಿಂದ ಲೇಪಿಸಿದ್ದ, 70 ಬುದ್ಧನ ಪ್ರತಿಮೆಗಳನ್ನು ಮತ್ತೆ ಹೊಸದಾಗಿ ನಿರ್ಮಾಣವನ್ನು ಮಾಡಿದ್ದ ಅಂತ ಕೂಡ ನಾವು ಇತಿಹಾಸದ ಮೂಲಕ ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಹೀಗೆ ಇಲ್ಲಿ ರಾಜರುಗಳಾದಂತಹ ವಲಗಂಬ, ವಟ್ಟಗಮಣಿ ಅಭಯ, ನಿಸ್ಸಾಂಕ ಮಲ್ಲ ಇವರುಗಳ ಪ್ರತಿಮೆಗಳನ್ನು ಕೂಡ ನಾವಿಲ್ಲಿ ನೋಡಲಿಕ್ಕೆ ಸಾಧ್ಯವಿದೆ. ನೋಡಿ, ಸೊಗಸಾದಂತಹ ಗುಹೆಯ ಎಲ್ಲ ಭಾಗಗಳು ಇಲ್ಲಿ ನಮಗೆ ಕಾಣ್ತದೆ. ಇಂದು ಪ್ರವಾಸಿಗರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶಕ್ಕೋಸ್ಕರವಾಗಿ ಅತ್ಯಂತ ಸುಂದರವಾಗಿ ಬೆಳಕಿನ ವ್ಯವಸ್ಥೆಯನ್ನು ಮಾಡಿದ್ದರಿಂದಾಗಿ ನಮಗೆ ಮೇಲ್ಭಾ ಛಾವಣಿಯಲ್ಲಿ ಇರುವಂತಹ ಸುಂದರವಾದಂತಹ ಎಲ್ಲ ವರ್ಣಚಿತ್ರಗಳನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಕೆಲವೊಂದು ಬುದ್ಧನ ಪ್ರತಿಮೆಗಳು ಇಲ್ಲಿ ಸ್ವಲ್ಪ ಬಹಳಷ್ಟು ವರ್ಷಗಳಾಗಿರೋದ್ರಿಂದ ಅವನತಿಯನ್ನು ಹೊಂದಿರುವಂತಹ ಸಂದರ್ಭದಲ್ಲಿ ಮುಂದೆ ಅದನ್ನು ಜೀರ್ಣೋದ್ಧಾರ ಮಾಡಿರುವಂಥದ್ದು ಕೂಡ ಇದೆ. ಈ ರೀತಿಯಲ್ಲಿ ಈ ಗುಹೆಯನ್ನು ಇಂದು ಏನಂತಂದರೆ ಶ್ರೀಲಂಕಾದ ವಿಶ್ವ ಪಾರಂಪರಿಕ ತಾಣಗಳ ಒಂದು ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಶ್ರೀಲಂಕಾದ ಕೆಲವೇ ವಿಶ್ವ ಪಾರಂಪರಿಕ ತಾಣಗಳ ಒಂದು ಪಟ್ಟಿಯಲ್ಲಿ ಈ ಒಂದು ದಂಬುಲಾದ ಗುಹಾಂತರ ದೇವಾಲಯ ಕೂಡ ಬರ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕಾದ ಸಂಗತಿ. ಈಗ ನಾವು ಮುಂದಿನ ಗುಹೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಈ ಗುಹೆಯಲ್ಲಿ ಕೂಡ ಇದೇ ರೀತಿಯಾದಂತಹ ತುಂಬ ಸುಂದರವಾದಂತಹ ಬುದ್ಧನಿಗೆ ಸಂಬಂಧಿಸಿದಂತಹ ಹಲವಾರು ಪ್ರತಿಮೆಗಳು ನಿಂತಿರುವುದನ್ನು ನಾವಿಲ್ಲಿ ಕಾಣ್ಬೋದು. ಇದನ್ನು ಬೌದ್ಧ ಪುನರುಜ್ಜೀವನಕಾರ ರಾಜನಾದಂತಹ ಕೀರ್ತಿ ಶ್ರೀ ರಾಜಸಿಂಹ ಆಳ್ವಿಕೆಯನ್ನು ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ ನಿರ್ಮಾಣ ಆಯಿತು. ಇದರಲ್ಲಿ 50ಕ್ಕೂ ಹೆಚ್ಚು ಬುದ್ಧನ ನಿಂತಿರುವಂತಹ ಪ್ರತಿಮೆಗಳ ಜೊತೆಗೆ ಕುಳಿತಿರುವಂತಹ ಬುದ್ಧನ ಪ್ರತಿಮೆಗಳಿವೆ, ಮಲಗಿರುವಂತಹ ದೊಡ್ಡದಾದಂತಹ ಬುದ್ಧನ ಪ್ರತಿಮೆ ಇದೆ. ಈಗ ನಾವು ನೋಡ್ತಾ ಇರುವಂಥದ್ದು ಇಲ್ಲಿನ ನಾಲ್ಕನೆಯ ಒಂದು ಗುಹೆ ಎಂಬುದನ್ನು ನೀವು ಗಮನಿಸಬೇಕು. ಇಲ್ಲಿ ಮೂರನೆಯ ಮತ್ತು ನಾಲ್ಕನೆಯ ಗುಹೆಗಳೇನು ಸಿಗ್ತವೆ ಅತ್ಯಂತ ದೊಡ್ಡದಾದಂತಹ ಗುಹೆಗಳು ಅಂತ ನಾವು ನೋಡ್ಬೋದು. ಐದನೆಯ ಗುಹೆ ಅದಕ್ಕೆ ಮುಂದಿನ ಒಂದು ಸ್ಥಾನವನ್ನು ನಾವು ಕೊಡಬಹುದು. ಮೊದಲನೇ ಮತ್ತು ಎರಡನೇ ಗುಹೆಗಳು ಸ್ವಲ್ಪ ಚಿಕ್ಕದಾಗಿವೆ. ಇಲ್ಲಿ ನೋಡಿ, ಈ ಗುಹೆಯ ಒಂದು ಭಾಗದಲ್ಲಿ ದೊಡ್ಡದಾದಂತಹ ಬುದ್ಧನ ಕುಳಿತಿರುವಂತಹ ಧ್ಯಾನ ಸ್ಥಿತಿಯಲ್ಲಿರುವಂತಹ ಬುದ್ಧನ ಪ್ರತಿಮೆಗಳ ಜೊತೆಯಲ್ಲಿ ನಿಂತಿರುವಂತಹ ಬುದ್ಧನ ಪ್ರತಿಮೆಗಳಿದ್ದಾವೆ. ಬೋಧಿಸತ್ವನ ಒಂದು ಪ್ರತಿಮೆಯನ್ನು ಪ್ರತಿಯೊಂದು ಗುಹೆಗಳಲ್ಲೂ ಕೂಡ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಬೋಧಿಸತ್ವ ಮತ್ತು ಜಾತಕ ಕಥೆಗಳು, ಬುದ್ಧನಿಗೆ ಸಂಬಂಧಪಟ್ಟಂತಹ ವಿಗ್ರಹಗಳೆಲ್ಲ ಕೂಡ ಈ ಗುಹೆಗಳಲ್ಲಿರುವಂಥದ್ದು ತುಂಬ ವಿಶೇಷವಾಗಿರುವಂಥದ್ದು. ಬುದ್ಧನ ಪ್ರತಿಮೆಗಳು ಬಹಳಷ್ಟು ಕಡೆಗಳಲ್ಲಿ ಸುಂದರವಾಗಿ ಅಲಂಕರಣ ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಪ್ರತಿ ಗುಹೆಗಳಲ್ಲಿ ನಾವು ಬುದ್ಧನ ನಿಂತಿರುವ, ಮಲಗಿರುವ, ಕುಳಿತಿರುವ ಪ್ರತಿಮೆಗಳ ಜೊತೆಯಲ್ಲಿ ನೋಡಿ ರಾಜ ನಿಸ್ಸಂಕಮಲ್ಲನ ಮತ್ತು ಬೇರೆ ಬೇರೆ ರಾಜರುಗಳ ಒಂದು ಪ್ರತಿಮೆಗಳನ್ನು ಕೂಡ ಮಾಡಿರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ನಿಸ್ಸಂಕಮಲ್ಲ ಇದಕ್ಕೆ ಚಿನ್ನದ ಲೇಪನವನ್ನು ಕೂಡ ಮಾಡಿಸಿದ್ರಿಂದ ಆತನ ಪ್ರತಿಮೆಯನ್ನು ಕೂಡ ಇಲ್ಲಿ ಇಡಲಾಯಿತು. ಬುದ್ಧನ ಪ್ರತಿಮೆಗಳ ಜೊತೆಯಲ್ಲಿ ಹಿಂದಿನ ಒಂದು ಭಿತ್ತಿ ಅಥವಾ ಗೋಡೆಯನ್ನು ಗಮನಿಸಿ. ಗೋಡೆಯ ಮೇಲೆ ಕೂಡ ಏನಿದೆ ನಾವಿಲ್ಲಿ ನೋಡ್ತಾ ಇರುವಂಥದ್ದು, ಇದು ಕೊನೆಯ ಒಂದು ಐದನೆಯ ಗುಹೆ. ಇಲ್ಲಿ ಬುದ್ಧನ ಪ್ರತಿಮೆಗಳ ಹಿಂಭಾಗದಲ್ಲಿ ಭಿತ್ತಿ ಅಥವಾ ಗೋಡೆಗಳ ಮೇಲೆ ವರ್ಣಚಿತ್ರಗಳನ್ನು ಕೆತ್ತಿದ್ದಾರೆ. ಬುದ್ಧನಿಗೆ ಸಂಬಂಧಿಸಿದ ಚಿತ್ರಗಳನ್ನು ಕೆತ್ತಿದ್ದಾರೆ. ಬೋಧಿಸತ್ವನ ಚಿತ್ರಗಳು ಕೂಡ ಇಲ್ಲಿದ್ದಾವೆ. ಇದರ ಮೇಲ್ಛಾವಣಿ ಕೂಡ ಏನಾಗಿದೆ ಅಂದರೆ ಸುಂದರವಾದಂತಹ ಅಲಂಕರಣದಿಂದ ಕೂಡಿದೆ. ಈಗ ನಾವು ನೋಡುತ್ತಿರುವುದು ಇದು ಐದನೆಯ ಗುಹೆ. ಅಂದರೆ ಪ್ರತಿಯೊಂದು ಗುಹೆಗಳಲ್ಲಿಯೂ ನೀವು ಬುದ್ಧನ ಮತ್ತು ಬೋಧಿಸತ್ವನ ಮತ್ತು ಜಾತಕ ಕಥೆಗಳಿಗೆ ಸಂಬಂಧಪಟ್ಟ ಕೆಲವೊಂದಿಷ್ಟು ವಿಗ್ರಹಗಳು ಮತ್ತು ವರ್ಣಚಿತ್ರಗಳನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಈ ಭಾಗ ಐದನೇ ಗುಹೆಯಾಗಿದೆ. ಇದು ಐದನೇ ಗುಹೆಯನ್ನು ಕೂಡ ಪೂರ್ತಿ ಗುಹೆಯನ್ನು ಅಲಂಕರಣ ಮಾಡಲಾಗಿದೆ. ಇಲ್ಲಿನ ಈ ಒಂದು ದೊಡ್ಡ ಬುದ್ಧ ವಿಗ್ರಹವನ್ನು ಜನರು ಪೂಜನೀಯ ಭಾವನೆಯಿಂದ ಪೂಜೆಯನ್ನು ಕೂಡ ಮಾಡ್ತಾರೆ. ಹೆಚ್ಚಿನ ಪ್ರವಾಸಿಗರು ಈ ಭಾಗದಲ್ಲಿ ಭೇಟಿಯನ್ನು ಕೊಡ್ತಾರೆ. ಇಲ್ಲಿ ಒಂದು ಸಣ್ಣದಾದಂಥ ಸ್ತೂಪವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಆದ್ದರಿಂದ ಈ ಒಂದು ಶ್ರೀಲಂಕಾದ ದಂಬುಲಾದಲ್ಲಿ ಇರುವಂತಹ, ಅಥವಾ ಇದನ್ನು ರಂಗಿರಿ ದಂಬುಲಾ ಅಂತಲೇ ಕರೀತಾರೆ, ಈ ದಂಬುಲಾದ ಭಾಗದಲ್ಲಿರುವಂತಹ ಗುಹಾಂತರ ದೇವಾಲಯ ಬುದ್ಧನ ಪ್ರತಿಮೆಗಳಿಗೆ ಮತ್ತು ಸುಂದರ ವರ್ಣಚಿತ್ರಗಳಿಗೆ ಹೆಸರಾಗಿರುವುದರಿಂದ ಪ್ರಪಂಚದಲ್ಲಿಯೇ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಬೌದ್ಧರ ತಾಣವಾಗಿದೆ ಅಂತ ನಾವು ಹೇಳಬಹುದು. ಇದನ್ನು ವಿಶ್ವ ಪಾರಂಪರಿಕ ತಾಣಕ್ಕೆ ಸೇರಿಸುವುದರಿಂದ ಉತ್ತಮವಾದಂತಹ ರೀತಿಯಲ್ಲಿ ಸಂರಕ್ಷಣೆ ಕೂಡ ಮಾಡಿಕೊಂಡು ಬರಲಾಗಿದೆ. ಆದ್ದರಿಂದ ಒಮ್ಮೆ ಈ ಸ್ಥಳಕ್ಕೆ ಭೇಟಿ ನೀಡಿ. ಧನ್ಯವಾದಗಳು.